Filmibeat Kannada YouTube ಚಾನಲ್ಗೆ ಸ್ವಾಗತ. darshan kurukshetra ಕ್ಕೆ ಕುಂತಿ ಆಯ್ಕೆಯಾದರು. ಹೌದು, kurukshetra ಚಿತ್ರದ ಮುಹೂರ್ತದ ದಿನಾಂಕ ಹತ್ತಿರ ಬರ್ತಾ ಇದೆ. ಅದರಿಂದ ಕಲಾವಿದರ ಆಯ್ಕೆ ಮತ್ತಷ್ಟು ವೇಗವಾಗಿರುವಂಥದ್ದು. ದುರ್ಯೋಧನ, ಕೃಷ್ಣ, ದ್ರೋಣಾಚಾರ್ಯ, ಧೃತರಾಷ್ಟ್ರ, ಭಾನುಮತಿ, ನರ್ತಕಿಗೆ ಒಂದೊಂದೇ ಪಾತ್ರಗಳು ಬುಕ್ ಆಗ್ತಿರುವಂಥದ್ದು. ಈಗ ಕುಂತಿ ಪಾತ್ರದ ಸರಿ ಬಂದಿರುವಂಥದ್ದು. ಪಾಂಡವರ ಮಾತೆ ಕುಂತಿ ಪಾತ್ರವನ್ನ ಯಾರು ನಿರ್ವಹಿಸ್ತಾರೆ ಎಂಬ ಪ್ರಶ್ನೆಗೆ ಉತ್ತರ ಸಿಕ್ಕಿರುವಂಥದ್ದು. ಹಿರಿಯ ನಟಿ ಜೂಲಿ lakshmi ಅವರು ಈ ಒಂದು ಕುಂತಿ ಪಾತ್ರವನ್ನ ಮಾಡ್ತಾ ಇರುವಂಥದ್ದು. ನಟಿ lakshmi ಅವರು ಕನ್ನಡದ ಹಲವು ಸ್ಟಾರ್ ನಟರಿಗೆ ತಾಯಿ ಪಾತ್ರವನ್ನ ಮಾಡಿದ್ದಾರೆ. ಹೀಗಾಗಿ kurukshetra ದಲ್ಲಿ ಪಾಂಡವರ ತಾಯಿ ಪಾತ್ರಕ್ಕೆ ಸೂಕ್ತ ಅಂತ ಆಯ್ಕೆ ಮಾಡಲಾಗಿರುವಂತದ್ದು. ಆದರೆ ಇದು ಇನ್ನೂ ಅಧಿಕೃತವಾಗಿ ಘೋಷಣೆ ಆಗಿಲ್ಲ. ಸದ್ಯಕ್ಕೆ darshan ದುರ್ಯೋಧನ, ರವಿಚಂದ್ರನ್ ಕೃಷ್ಣ, ಶ್ರೀನಿವಾಸ್ ಮೂರ್ತಿ ದ್ರೋಣಾಚಾರ್ಯ, ಶ್ರೀನಾಥ್ ಅವರು ಧೃತರಾಷ್ಟ್ರರಾಗಿ ಬಣ್ಣ ಹಚ್ಚುವುದು ಬಹುತೇಕ ಖಚಿತವಾಗಿರುವಂತದ್ದು. ಇನ್ನು ಹರಿಪ್ರಿಯಾ, ರೆಜಿನಾ ಹಾಗೂ ಬಹುಭಾಷಾ ನಟಿ ಸ್ನೇಹ ಹೆಸರು ಕೂಡ kurukshetra ದಲ್ಲಿ ಕೇಳಿಬರ್ತಾ ಇರುವಂತದ್ದು. ಇದಕ್ಕೆಲ್ಲ ನಿರ್ಮಾಪಕ ಮುನಿರತ್ನಂ ಅವರ ಹುಟ್ಟುಹಬ್ಬದಂದು ಉತ್ತರ ಸಿಗಬೇಕಾಗಿದೆ. ನಿಮ್ಗೆ ಅನ್ಸುತ್ತೆ kurukshetra ದಲ್ಲಿ ಕುಂತಿಯ ಪಾತ್ರವನ್ನ lakshmi ಅವರು ಮಾಡ್ತಾ ಇರುವಂತದ್ದು? ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕನ್ನಡ ಕಾಮೆಂಟ್ ಅಲ್ಲಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Filmibeat Kannada ಯೂಟ್ಯೂಬ್ ಚಾನಲ್ಗೆ subscribe ಮಾಡಿ. ಧನ್ಯವಾದ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ sandalwood ಮೂವೀಸ್ ಅಪ್ಡೇಟ್ಸ್ಗೆ
sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.